ಈ ಎಲೆಯಿಂದ ಎಷ್ಟೇ ಹೈ ಇದ್ದರೂ ನಾರ್ಮಲ್ ಆಗುತ್ತೆ ಶುಗರ್. ಮಧುಮೇಹ ಇರುವವರಿಗೆ ಹೇಳಿ ಮಾಡಿಸಿದಂಥ ಸಂಜೀವಿನಿ ಇದು. ಈ ಎಲೆ ತಿನ್ನಲು ಬಲು ಕಹಿ, ಆದರೆ ಇದರ ಆರೋಗ್ಯ ಪ್ರಯೋಜನಗಳು ಮಾತ್ರ ಅಪಾರ. ಈ ತರಕಾರಿ ಅಷ್ಟೇ ಅಲ್ಲ, ಅದರ ಎಲೆಗಳು ಕೂಡ ಔಷಧೀಯ ಗುಣಗಳಿಂದ ಸಮೃದ್ಧವಾಗಿದ್ದು ತೂಕ ಇಳಿಕೆಗಾಗಿ ಪ್ರಯತ್ನಿಸುತ್ತಿರುವವರಿಗೆ ಹಾಗೂ ಡಯಾಬಿಟಿಸ್, ಶುಗರ್ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ವರದಾನ ಎಂತಲೇ ಹೇಳಲಾಗುತ್ತದೆ. ಆರೋಗ್ಯಕ್ಕೆ ಹಾಗಲಕಾಯಿ. ರುಚಿಯಲ್ಲಿ ಕಹಿಯಾದ ಹಾಗಲಕಾಯಿ ಮಾತ್ರವಲ್ಲ, ಅದರ ಎಲೆಗಳಲ್ಲಿಯೂ ಸಹ ಉತ್ತಮ ಆರೋಗ್ಯಕ್ಕೆ ಅಗತ್ಯವಾದ vitamin A, vitamin C, minerals ಜೊತೆಗೆ ಫೋಲೇಟ್, ಪೊಟ್ಯಾಸಿಯಂ ಸೇರಿದಂತೆ ಹಲವು ಔಷಧೀಯ ಗುಣಗಳು ಅಡಕವಾಗಿವೆ. ಹಾಗಲಕಾಯಿ ಆರೋಗ್ಯ ಪ್ರಯೋಜನಗಳು. ಶುಗರ್ ಸಮಸ್ಯೆ ಇರುವವರಿಗೆ ಹಾಗಲಕಾಯಿಯಂತೆ ಅದರ ಎಲೆಗಳು ಕೂಡ ದಿವ್ಯೌಷಧ. ಹಾಗಲಕಾಯಿ ಎಲೆಯಿಂದ ಶುಗರ್ ಎಷ್ಟೇ ಹೆಚ್ಚಾಗಿದ್ದರೂ ಥಟ್ ಅಂತ ಕಂಟ್ರೋಲ್ಗೆ ಬರುತ್ತದೆ. ಶುಗರ್ ಕಂಟ್ರೋಲ್ ಮಾಡಲು ಹಾಗಲಕಾಯಿ. ಹಾಗಲಕಾಯಿ ಎಲೆಗಳಲ್ಲಿರುವ ಪೋಷಕಾಂಶಗಳು ದೇಹದಲ್ಲಿ ಏರುಪೇರಾಗಿರುವ ಇನ್ಸುಲಿನ್ ಮಟ್ಟವನ್ನು ಕೂಡಲೇ ಕಂಟ್ರೋಲ್ ಮಾಡುವುದರಿಂದ ಮಧುಮೇಹ ಇರುವವರಿಗೆ ಇದು ವರದಾನಕ್ಕಿಂತ ಕಡಿಮೆ ಇಲ್ಲ ಎಂತಲೇ ಹೇಳಬಹುದು. ಈ ಸಮಸ್ಯೆ ಇದ್ದವರಿಗೆ ಹಾಗಲಕಾಯಿ ಎಲೆ ವಿಷಕ್ಕೆ ಸಮ. ಹಾಗಲಕಾಯಿ ಎಲೆ ಹೈ ಶುಗರ್ ರೋಗಿಗಳಿಗೆ ವರದಾನವಾದರೆ, ಶುಗರ್ ಲೋ ಇರುವವರು ಹಾಗಲಕಾಯಿ ಎಲೆಗಳನ್ನು ತಿನ್ನುವುದರಿಂದ ಅಥವಾ ಅದರ ಜ್ಯೂಸ್ ತಯಾರಿಸಿ ಕುಡಿಯುವುದರಿಂದ ಅವರ ಶುಗರ್ ಲೆವೆಲ್ ಇನ್ನೂ ಕಡಿಮೆ ಆಗುವ ಅಪಾಯ ಹೆಚ್ಚಿರುತ್ತದೆ. ಹಾಗಾಗಿ ಲೋ ಶುಗರ್ ಸಮಸ್ಯೆ ಇದ್ದವರು ಇದನ್ನು ಬಳಸಬಾರದು. ತೂಕ ಇಳಿಕೆಗೆ ಸಹಾಯಕ ಹಾಗಲಕಾಯಿ ಎಲೆ ಶುಗರ್ ಕಂಟ್ರೋಲ್ ಮಾಡಲು ಮಾತ್ರವಲ್ಲ, ತೂಕ ಇಳಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವವರಿಗೂ ತುಂಬ ಪ್ರಯೋಜನಕಾರಿ ಆಗಿದೆ. ತೂಕ ಇಳಿಕೆಗೆ ಹಾಗಲಕಾಯಿ ಎಲೆ. ಹಾಗಲಕಾಯಿ ಎಲೆಯ ಜ್ಯೂಸ್ ತಯಾರಿಸಿ ಕುಡಿಯುತ್ತಾ ಬಂದರೆ ಕೆಲವೇ ದಿನಗಳಲ್ಲಿ ದುಂಡಗಿನ ಹೊಟ್ಟೆ ಕರಗಿ ಚಪ್ಪಟೆಯಾಗುತ್ತದೆ.